ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಸಂಡೇ ಅಂದ್ರೆ ನಾಳೆ ಇಲ್ಲದ ನಾಡ್ದನೇ ರೀ ಈ ವರ್ಷ ಬಂದದ. ಅವತ್ತಿನ ದಿವಸ ನಾಲ್ಕನೇ ತಾರೀಕು ಅಮಾವಾಸ್ಯೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಮಾವಾಸ್ಯೆ ದಿವಸ ಇರ್ತದೆ. ಭೀಮನ ಅಮಾವಾಸ್ಯೆ ಅಂತಾನೆ ಕರಿತೀವಿ. ನಾಗರ ಅಮಾವಾಸ್ಯೆ, ನಾಗರ ಅಮಾವಾಸ್ಯೆಗೆ ನಾವು ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಅವತ್ತಿನ ದಿವಸ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತೀವಿ. ಯಾರು ಮಾಡ್ಬೇಕಿದನ್ನ? ಮದುವೆ ಆಗ್ಲಾರ್ದ ಹುಡುಗಿಯರು ಮತ್ತು ಮದುವೆ ಆದವರು ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಮದುವೆ ಆಗ್ಲಾರ್ದವರು ಭೀಮನಂತಹ ದಷ್ಟಪುಷ್ಟವಾದ ಆರೋಗ್ಯವಂತ ಗಂಡ ಸಿಗ್ಲಿ, ಒಳ್ಳೆ ಮನೆತನ ಸಿಗ್ಲಿ ಅಂತ ತಿಳ್ಕೊಂಡು ಈ ಪೂಜೆಯನ್ನ ಮಾಡ್ತಾರ್ರಿ. ಆದ್ರೆ ಮದುವೆ ಆದವರು ನ ಗಂಡನಿಗೆ ಆಯುಷ್ಯ ಆರೋಗ್ಯ ಭೀಮನಂತೆ ಗಟ್ಟಿಮುಟ್ಟಾಗಿ ಇರ್ಲಿ ನನ್ನ ಗಂಡ ಅಂಥೇಳಿ ಈ ಪೂಜೆಯನ್ನ ಮಾಡೋದು. ಇದನ್ನ ಈ ಪೂಜೆ ಮಾಡಲಿಕ್ಕೆ ಎರಡು ಹಿತ್ತಾಳೆ ಬೆಳ್ಳಿ ಯಾವ ಇರ್ತಾವ್ರಿ ನಿಮ್ಮ ಹತ್ರ ಅವು, ಆದ್ರೆ ಸ್ಟೀಲಿನೂ ಅದು ತಗೋಬೇಡ್ರಿ ಅಷ್ಟ. ಬೆಳ್ಳಿ ಅಥವಾ ಹಿತ್ತಾಳೆ ಎರಡು ದೀಪಸ್ತಂಭ. ಸ್ತಂಭ ಅಂದ್ರೆ ಏನ್ರಿ, ಎತ್ತರವಾಗಿರ್ಬೇಕು. ಅವನ್ನ ನಾವು ಸಮಯ ಅಂತ ಕರಿತೀವಿ ನೋಡ್ರಿ. ನಮ್ಮ ಕಡೆ ಎಲ್ಲ ನಾವು ಸಮಯ ಸಮಯ ಅಂತ ಕರಿತೀವಿ. ಅವು ಎತ್ತರವಾದ ಎರಡು ದೀಪಗಳು ಇವೇನವಲ್ರಿ, ಇವೇ ಶಿವಪಾರ್ವತಿಯರ ಪ್ರತೀಕ್ರಿ. ಶಿವಪಾರ್ವತಿಯರ ಫೋಟೋ ಮತ್ತು ಶಿವಪಾರ್ವತಿಯರ ಪ್ರತೀಕವಾಗಿ ಈ ದೀಪಸ್ತಂಭವನ್ನ ಅವತ್ತಿನ ದಿವಸ ಪೂಜೆ ಮಾಡ್ಬೇಕ್ರಿ. ಮತ್ತು ಅವತ್ತಿನ ದಿವಸ ನಿಮಗೆ ಹೇಳಿ ನಾನು, ಮದುವೆ ಆದವರು ಒಂಬತ್ತು ಎಳೆ ದಾರ ಹನ್ನೆರಡು ಗಂಟೆಗಳನ್ನು ಹಾಕಿ, ಅಂದ್ರೆ ಹನ್ನೆರಡು ಗಂಟೆಗಳು ಯಾಕ್ರಿ, ಹನ್ನೆರಡು ಜ್ಯೋತಿರ್ಲಿಂಗಗಳ ಪ್ರತೀಕ್ರಿ. ಹನ್ನೆರಡು ಗಂಟೆಗಳು ಅವು ಹನ್ನೆರಡು ಜ್ಯೋತಿರ್ಲಿಂಗರ ಪ್ರತೀಕವಾಗಿ ಅವತ್ತ ಹನ್ನೆರಡು ಗಂಟೆಗಳನ್ನು ಹಾಕಿ ಐ ಒಂಬತ್ತು ಎಳೆ ದಾರ, ಐದು ಎಳೆ ಐದು ಗಂಟು ಅವಿವಾಹಿತರು ಅಂದ್ರೆ ಲಗ್ನ ಆಗ್ಲಾರ್ದ ಹುಡುಗಿಯರು ಕಟ್ಕೊಂಡು ಶಿವಪಾರ್ವತಿಯರ ಪೂಜೆ ಮಾಡ್ಬೇಕ್ರಿ. ಆಮೇಲೆ ಲಗ್ನ ಆದವರು ಈ ಪೂಜೆ ಆದ ನಂತರ ಪತಿಯ ಪಾದ ಪೂಜೆ ಮಾಡ್ಬೇಕ್ರಿ. ಮತ್ತು ಗಂಡನ ಪಾದ ಪೂಜೆ ಮಾಡ್ಬೇಕಾದ್ರೆ ಅರಿಶಿನ ಕುಂಕುಮ ನೀವು ಬೇರೆನೇ ತಗೋರಿ. ಅದ್ರ ದೇವರಿಗೆ ನಾವು ಹಚ್ಚಿರ್ತೀವಲ್ಲ ಅದನ್ನ ತಗೊಂಡು ಅದನ್ನ ತಗೊಂಡ್ರು ಕೂಡ ಅದರಿಂದ ಡೈರೆಕ್ಟಾಗಿ ತಗೊಂಡು ಹಚ್ಚಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಗಂಡ ಮನುಷ್ಯರೇ, ನಮಗ ದೇವರವರು, ಅವರು ದೇವತೆಗಳಿಗೆ ಸಮಾನ ಆಗಂಗಿಲ್ಲ. ಅದಕ್ಕೆ ನಮಗಷ್ಟೇ ನಮ್ಮ ನನ್ನ ಗಂಡ ನನಗಷ್ಟೇ ದೇವರು. ಹಂಗೆ ನಾವು ಆ ಅರಿಶಿನ ಕುಂಕುಮವನ್ನು ಒಂದು ಪ್ಲೇಟ್ನಲ್ಲಿ ಬೇರೆನೇ ತಕ್ಕೋಬೇಕ್ರಿ. ಅದರೊಳಗಿಂದ ಡೈರೆಕ್ಟ್ ತೊಗೊಂಡು ಹಚ್ಚಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹಚ್ಚಿದ್ರೆ ಕಾಲಿಗೆ ನಾವು ಮತ್ತೆ ಅದನ್ನ ದೇವ್ರಿಗೆ ಯೂಸ್ ಮಾಡ್ಲಿಕ್ಕೆ ಬರಂಗಿಲ್ರಿ. ಅದ್ರ ಸಲುವಾಗಿ ನೀವು ಅದನ್ನು ಬ್ಯಾರೆನೇ ಇಟ್ಕೊಂಡು ಹಚ್ಚ್ರಿ. ಮತ್ತು ದೀಪ ಏನದ ರೀ, ತುಪ್ಪದ ದೀಪ ಹಚ್ಚಿದ್ರೆ ಬಹಳ ಶ್ರೇಷ್ಠ ರೀ. ಎಣ್ಣೆ ದೀಪ ಒಬ್ಬೊಬ್ರು ಎಣ್ಣೆ ಒಂದು ಎಣ್ಣೆ ಒಂದು ತುಪ್ಪದ ದೀಪ ಹಚ್ತಾರೆ. ನಿಮಗೆ ಯಾವ್ದು ಅನುಕೂಲ ಆಗ್ತದೆ ನೋಡ್ರಿ, ಆದಷ್ಟು ತುಪ್ಪದ ದೀಪನೇ ಹಚ್ಚ್ರಿ ಅವತ್ತ. ಮತ್ತು ಹೂವು ಹಣ್ಣು ನೈವೇದ್ಯ ಮಾಡಬೇಕು. ಧೂಪ ದೀಪಗಳಿಂದ ಶಿವನ ಅಷ್ಟೋತ್ತರ ಹೇಳ್ಬೇಕ್ರಿ. ಶಿವನ ಅಷ್ಟೋತ್ತರ ನಾ ಏನದ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ ರೀ. ನೋಡ್ರಿ ಇಲ್ಲಿ ಹಿಂಗದ.
ಈ ಎಳಿ ದಾರ ಇಷ್ಟೆಲ್ಲ ತಯಾರು ಮಾಡ್ಕೋಬೇಕು ನೋಡ್ರಿ. ಮತ್ತು ಇಷ್ಟು ನಾವೀಗ ಮೊದಲೇನದ ರಂಗೋಲಿ ಚೆಂದಾಗಿ ಹಾಕೋತೀವ್ರಿ. ಅದಕ್ಕಿಂತ ಮುಂಚೆ ನೆಲವನ್ನು ಸ್ವಚ್ಛಗೊಳಿಸ್ತೀವಿ ಗೋಮೂತ್ರ ಗೋಮಯದಿಂದ ಮತ್ತು ಅರಿಶಿಣ ಸ್ವಲ್ಪ ನೀರಿನಿಂದ ಅಷ್ಟು ಮಾಡಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೋತೀವಿ. ಅದಕ್ಕಿಂತ ಮುಂಚೆ ನಾವು ನಾವು ಅವತ್ತಿನ ದಿವಸ ಆ್ಯಕ್ಚುಲಿ ನಾವು ಅಮಾವಾಸ್ಯೆ ದಿವಸ ಹೆಣ್ಮಕ್ಳು ತಲೆ ಸ್ನಾನ ಮಾಡಂಗಿಲ್ಲ. ಆದ್ರೆ ಅವತ್ತಿನ ದಿವಸ ಹಬ್ಬದ ಅಮಾವಾಸ್ಯೆ ಮತ್ತು ಅದು ಬಹಳ ಶ್ರೇಷ್ಠವಾದ ಅಮಾವಾಸ್ಯೆ. ಆದ್ದರಿಂದ ಹೆಣ್ಮಕ್ಳು ಅವತ್ತಿನ ದಿವಸ ತಲೆಗೆ ಎಣ್ಣೆ ಹಚ್ಕೊಂಡು ಮತ್ತು ಮುತ್ತೈದೆಯರು ಯಾವಾಗಲೂ ಒಂಚೂರು ಅರಿಶಿನ ಹಚ್ಕೊಂಡೇ ಸ್ನಾನ ಮಾಡ್ಬೇಕ್ರಿ. ಅವತ್ತಿನ ದಿವಸ ಸ್ವಲ್ಪ ಅರಿಶಿನ ಮತ್ತು ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಶೀಗಿಕಾಯಿ ಹಚ್ಕೊಂಡು ಸ್ನಾನ ಮಾಡಿ ಮಡಿ ಸೀರೆ ಅಂತಂದ್ರೆ ಮಡಿಲಿ ಹಾಕ್ಕೊಂಡಿದ್ದ ಸೀರೆನೂ ನಡೀತದ, ರೇಷ್ಮೆ ಸೀರೆನೂ ನಡೀತದ. ಯಾವ ಸೀರೆ ಉಟ್ಕೊಂಡು ಚೆಂದಾಗಿ ಹೂವು ಬಳೆ ಎಲ್ಲ ಚೆಂದಾಗಿ ಹಾಕ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಈ ಪೂಜೆ ಮಾಡಬೇಕು. ಪೂಜೆ ಮಾಡೋದಕ್ಕಿಂತ ಮುಂಚೆ ಎಲ್ಲ ರೆಡಿ ಇಟ್ಕೊಂಡು ಫಸ್ಟ್ ಫಸ್ಟ್ ಗಣಪತಿ ಪೂಜೆ ಮಾಡ್ಬೇಕ್ರೆ. ಮತ್ತು ಗಣಪತಿ ಪೂಜೆ ಮಾಡಬೇಕು. ಅದೇ ಹೇಳಿದ್ನಲ್ರಿ, ಒಂಬತ್ತು ಎಳೆ ದಾರ ಹನ್ನೆರಡು ಗಂಟು ಮದುವೆ ಆದವರು, ಐದು ಎಳೆ ದಾರ ಐದು ಗಂಟೆಗಳು ಹಾಕಿ ಸಂಕಲ್ಪ ಮಾಡ್ಬೇಕ್ರಿ. ಫಸ್ಟ್ ಮದುವೆ ಆದವರು ಒಂಬತ್ತು ಎಳೆ ದಾರ ಹನ್ನೆರಡು ಗಂಟು ಹಾಕ್ ಹಾಕಿಟ್ಕೋಬೇಕು. ಮದುವೆ ಆಗ್ಲಾರ್ದ ಹುಡುಗಿಯರು ಐದು ಎಳೆ ದಾರ ಐದು ಗಂಟು ಇಷ್ಟು ಮಾಡಿ ಸಂಕಲ್ಪ ಮಾಡಿ ಶಿವ ಪಾರ್ವತಿ ಪೂಜೆ ಮಾಡ್ಬೇಕ್ರಿ. ಅಷ್ಟಾದ್ಮೇಲೆ ಮದುವೆ ಆದವರು ಪತಿ ಪಾದ ಪೂಜೆ ಮಾಡಬೇಕು. ಮತ್ತು ಪತಿ ಪಾದ ಪೂಜೆ ಮಾಡಿ ಅವತ್ತು ಆಶೀರ್ವಾದ ತಗೋಬೇಕು. ಗಂಡನ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು. ಆ್ಯಕ್ಚುಲಿ ಅವತ್ತಿನ ದಿವಸ ಒಂದೇ ದಿವಸ ಅಲ್ರಿ, ದಿನನಿತ್ಯಾನು ಗಂಡನ ಪಾದ ಮುಟ್ಟಿ ಪೂಜೆ ಮಾಡಿ ನಮಸ್ಕಾರ ಮಾಡಬೇಕು. ಪೂಜೆ ಮಾಡೋದಲ್ಲ, ನಮಸ್ಕಾರ. ದಿನನಿತ್ಯವೂ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು. ಆಶೀರ್ವಾದ ದಿನನಿತ್ಯನೂ ತಗೋ ಮಾಡ್ ಮಾಡಿಸ್ಕೋಬೇಕು. ಯಾಕಂದ್ರೆ ನಮಗೆ ಎಷ್ಟಾಗಲಿ ಭಾಳ ಕೊಟ್ಟಿರ್ತಾರ್ರಿ ಅವರು. ಎಷ್ಟೋ ಮುನಿಸುಗಳು ಬಂದಿರ್ತಾವ, ಯಾವ ಹಾಗೆ ಬರ್ತಾವ ಹೋಗ್ತಾವ. ಗಂಡ ಹೆಂಡತಿ ಅಂದಮೇಲೆ ಜಗಳ ಜೂಟಿ ಬರ್ತಿರ್ತಾವ ಹೋಗ್ತಿರ್ತಾವ. ಈಗ ಇಬ್ರು ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಇರ್ತೀವಿ ಅಂದರೆ ಜಗಳ ಆಗ್ತಿರ್ತಾವ, ಮತ್ತೆ ಕೂಡ್ತಿರ್ತೀವಿ. ಹಾಗೇನೆ ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅಂತ ಹೇಳ್ತೀವ್ರಿ. ಹಂಗೆ ನಾವು ಏನೋ ಹಾಗೆ ಆಗಿರ್ತದ, ಮತ್ತು ನಾವು ಹೊಂದ್ಕೊಂಡು ಹೋಗುವಂಥ ಸ್ವಭಾವ ಹೆಚ್ಚು ಹೆಣ್ಮಕ್ಳಲ್ಲಿ ಇದ್ರೆ ಭಾಳ ಒಳ್ಳೇದಂತ ನಂದೊಂದು ಪರ್ಸ್ನಲ್ ಒಪಿನಿಯನು. ಮತ್ತು ಅವತ್ತಿನ ದಿವಸ ಸಾಯಂಕಾಲದವರೆಗೂ ಉಪವಾಸ ಇದ್ದು ಸಾಯಂಕ ಸಾಯಂಕಾಲ ಎಲ್ಲ ಅಡುಗೆ ಮಾಡಿ ನೈವೇದ್ಯ ಮಾಡಿ ಊಟವನ್ನು ಮಾಡ್ಬೇಕ್ರಿ. ಮತ್ತು ದೇವರಿಗೆ ಮತ್ತು ಈಗ ನೋಡ್ರಿ, ಅಕ್ಕಿ ಒಂದು ತಟ್ಟಿ ಒಳಗೆ ಅಕ್ಕಿ ಹಾಕ್ಬೇಕ್ರಿ. ಅಕ್ಕಿ ಹಾಕಿ ಶ್ರೀಕಾರ ಹಾಕ್ರಿ, ಸ್ವಸ್ತಿಕ್ ಹಾಕ್ರಿ, ಅರಿಶಿನ ಕುಂಕುಮ ಏರಿಸ್ಬೇಕು. ಏರಿಸಿ ಶಿವಪಾರ್ವತಿಯರ ಫೋಟೋ ಇಟ್ಟು ಪೂಜೆ ಮಾಡಬೇಕು. ಆಮೇಲೆ ಏನದ ದೀಪಸ್ತಂಭಗಳನ್ನು ಇಡಬೇಕ್ರಿ. ಅದಕ್ಕಿಂತ ಮುಂಚೆ ಎರಡು ತುಪ್ಪದ ಬತ್ತಿಗಳನ್ನು ಹಚ್ಚಿಟ್ಟುಕೊಂಡೇ ಪೂಜಾ ಸ್ಟಾರ್ಟ್ ಮಾಡೋದು ಬಹಳ ಚಲೋ ರೀ. ನೋಡ್ರಿ, ಶಿವಪಾರ್ವತಿ ವರ ಕೊಟ್ಟರು ನಮಗೆ ನಿಮಗೆ ಎಲ್ಲಾರಿಗೂ, ಹೌದಿಲ್ರಿ?
ಈಗ ನೋಡ್ರಿ, ದೀಪಸ್ತಂಭ ಇಟ್ಟು ಚೆಂದಾಗಿ ಗಟ್ಟಿಯಾಗಿ ಇಟ್ಟು ತುಪ್ಪ ಕಾಯಿಸಿ ಸ್ವಲ್ಪ ಹಾಕ್ಬೇಕ್ರಿ. ಮತ್ತು ತುಪ್ಪ ಏನದ ಈ ತಂಪಿಗೆ ಅಲ್ಲಿ ಹೆಪ್ಪುಗಟ್ತಿರ್ತದ್ರಿ, ಅಂದ್ರೆ ಗಟ್ಟಿ ಆಗ್ತಿರ್ತದ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಅಂದ್ರೆ ಹೆರಿತಿರ್ತದ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಬಿಸಿ ಮಾಡಿ ಮಾಡಿ ಆಗಾಗ ಒಂದು ತಾಸಿಗೆ ಒಂಚೂರು ಬಿಸಿ ತುಪ್ಪ ಹಾಕ್ಬೇಕ್ರಿ. ಮತ್ತು ಇಷ್ಟಾದ್ಮೇಲೆ ಫಸ್ಟ್ ನಾವು ಗಣಪತಿ ಪೂಜೆ ಮಾಡ್ಕೋಬೇಕ್ರಿ. ಗಣಪತಿಗೆ ಏನದ, ನಾವು ಎಲ್ಲ ಕೆಂಪು ಹೂವನ್ರಿ, ಪತ್ರಿ, ಕರಿಕಿ ಪತ್ರಿ ಎಲ್ಲ ಏರಿಸಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಬೇಡ್ಕೋಬೇಕ್ರಿ ಗಣಪನಿಗೆ, ನಾವು ಕೈಗೊಂಡ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ಆಗಲಿ ಅಂಥೇಳಿ ಬೇಡ್ಕೊಂಡು ನೈವೇದ್ಯ ಮಾಡಬೇಕು. ಕೊಬ್ಬರಿ ಮತ್ತು ಬೆಲ್ಲದ ನೈವೇದ್ಯ ರೀ. ಗಣಪನಿಗೆ ಕೊಬ್ಬರಿ ಮತ್ತು ಬೆಲ್ಲದ ನೈವೇದ್ಯ ಮಾಡಬೇಕು. ಆಮೇಲೆ ಶಿವ ಕುಲದೇವರ ಪ್ರಾರ್ಥನೆ, ನಮ್ಮ ಗುರುಗಳು, ಗುರು ಹಿರಿಯರ ಪ್ರಾರ್ಥನೆ, ಎಲ್ಲಾರ್ದು ಆಶೀರ್ವಾದ ತಗೊಂಡು ಮುಂದೆ ಸಂಕಲ್ಪ ಮಾಡ್ಬೇಕ್ರಿ. ಸಂಕಲ್ಪ ಮಾಡ್ಕೋಬೇಕ್ರಿ. ಸಂಕಲ್ಪ ಮಾಡ್ಕೋಬೇಕಾದ್ರೆ ಒಂದೇ ಒಂದ್ರಿ, ನಾನೇನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಮೊನ್ನೆನೇ ಹಾಕೀನಿ ಸಂಕಲ್ಪ ಸ್ತೋತ್ರ, ಈಗೂ ಹಾಕಂದ್ರೆ ಹಾಕ್ತೀನಿ. ನಾವು ಏನು ಚೇಂಜಸ್, ಸಂಕಲ್ಪ ಮಂತ್ರ ಅದೇ ಇರ್ತದೆ, ಚೇಂಜಸ್ ಏನ್ ಮಾಡ್ಕೋಬೇಕಂದ್ರ ಯಾವ ವ್ರತ ಮಾಡ್ಲಿಕತ್ತೀವಿ ಅವತ್ತಿನ ದಿವಸ ತಿಥಿ ವಾರ ಇವನಷ್ಟ ಚೇಂಜ್ ರೀ. ಅವತ್ತಿನ ದಿವಸ ಯಾವ್ದದ, ಯಾವ ತಿಥಿ ಅದ, ಮತ್ತ ನಾವು ಎದರ ಸಲುವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ಲಿಕತ್ತೀವಿ, ಸಂಜೀವಿನಿ ವ್ರತ ಅಂತೂ ಹೇಳ್ತೀವ್ರಿ ನಾವು ಇದಕ್ಕೆ. ಅದನ್ನ ನಾವು ಮೊದ್ಲ ಸಂಕಲ್ಪ ಮಾಡ್ಕೋಬೇಕು. ಮಾಡಿಕೊಂಡು ಪೂಜಾ ಮಾಡೋದ್ರಿ. ಮತ್ತ ಇದಕ್ಕೇನದ ಶಿವ ಅಷ್ಟೋತ್ತರವನ್ನ ಹೇಳಬೇಕು. ಮತ್ತು ಗೆಜ್ಜೆ ವಸ್ತ್ರ, ಷೋಡಶೋಪಚಾರ ಪೂಜಾ ಅಂತ ಹೇಳ್ತೀವಿ ಗೊತ್ತದೇನ್ರಿ? ಷೋಡಶೋಪಚಾರ ಪೂಜಾ ಅಂತಂದ್ರ ಎಲ್ಲಾನೇ ರೀ, ಕರಿಕಿ ಪತ್ರಿ, ಮತ್ತೇನು ಶಿವನಿಗೆ ಬಹಳ ಪ್ರೀತಿ, ಕರಿಕಿ ಪತ್ರಿ ಎಲ್ಲ, ಹೂವು, ಬಿಳಿ ಹೂವು, ಶಿವನಿಗೇನದ ಬಿಳಿ ಹೂವು, ಗೆಜ್ಜೆ ವಸ್ತ್ರ, ಇವು ಎಲ್ಲವನ್ನು ಏರಿಸ್ಬೇಕು ಷೋಡಶೋಪಚಾರ ಪೂಜಾ. ಮತ್ತು ಅರಿಶಿಣ ಕೊಂಬು ಎರಡೂ ಸ್ತಂಭಗಳಿಗೆ ಕಟ್ಟಬೇಕ್ರಿ. ಅರಿಶಿಣ ಕೊಂಬನ್ನ ಕಟ್ಟಬೇಕು ಎರಡೂ ಸ್ತಂಭಗಳಿಗೆ, ಅಂದ್ರೆ ದೀಪದ ಸ್ತಂಭಗಳಿಗೆ. ಅವಕ್ಕೂ ಕೂಡ ಹೂವು, ಪತ್ರಿ, ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಚೆಂದಾಗಿ ಭಕ್ತಿಪೂರ್ವಕವಾಗಿ ಪೂಜಾ ಮಾಡೋದ್ರಿ. ಇಷ್ಟೆಲ್ಲ ಪೂಜಾ ಆದಮೇಲೆ ನೈವೇದ್ಯ ಮಾಡ್ಬೇಕ್ರಿ. ಅವತ್ತಿನ ದಿವಸ ನಿಮ್ಗೆ ಇಷ್ಟವಾದ ಅಡಿಗೆಗಳು ಅಂದ್ರೆ ಗೋಧಿಯಿಂದ ಮಾಡಿದ ಅಡಿಗೆ ಮಾಡ್ರಿ ಜಾಸ್ತಿ. ಶಿವನಿಗೆ ಇಷ್ಟವಾದ್ದು ಏನು, ಗೋಧಿ ಪದಾರ್ಥಗಳು ಬಹಳ ಇಷ್ಟ ಆಗ್ತಾವ. ಹಾಗಾಗಿ ಶಿವನಿಗೆ ಇಷ್ಟವಾದ ಗೋಧಿ, ಬರೀ ಗೋಧಿದೊಂದೇ ಪಾಯಸ ಹಂಗಲ್ರಿ, ಅನ್ನ, ಹುಳಿ, ಪಾಯಸ ಎಲ್ಲ ಮಾಡಿ ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡಿದಾದ್ಮೇಲೆ ಆರತಿ ಮಾಡೋದ್ರಿ. ಇಷ್ಟದ ಜ್ಯೋತಿರ್ಭೀಮೇಶ್ವರ ವ್ರತ.
ಮತ್ತು ನಾವಂತೂ ಇಷ್ಟು ಮಾಡ್ತೀವಿ, ನಾವು ಹೆಂಗೆ ಆಚರಣೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ಹೇಳಿದೆ. ಮತ್ತು ನೀವೇನದ ನಿಮ್ಮನೆ ಪದ್ಧತಿ ಪ್ರಕಾರ ಏನು ಬೇರೆ ಇದ್ರ ಆ ಟೈಪಾಗಿ ಮಾಡ್ರಿ. ಸ್ವಲ್ಪ ಸ್ವಲ್ಪ ಏನರ ಚೇಂಜಸ್ ಇರ್ತಾವ್ರಿ ಎಲ್ಲಾರ ಕಡೆನೂ, ಎಲ್ಲ ಕಡೆನೂ ಒಂದು ಸ್ವಲ್ಪ ಸ್ವಲ್ಪ ಸೇಮ್, ಎಲ್ಲ ವ್ರತಗಳು ಸೇಮ್ ಇದ್ರೂ ಕೂಡ ಒಂದು ಒಂದು ಸ್ವಲ್ಪ ಸ್ವಲ್ಪ ಏನೋ ಚೇಂಜಸ್ ಇರ್ತಾವ. ನಿಮ್ಮಲ್ಲಿ ಆ ಥರ ಆಚರಣೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಪಾರ್ವತಿ ದೇವಿಗೆ ಉಡಿ ತುಂಬುದು ಮರಿಬೇಡ್ರಿ. ಈ ದಾರವನ್ನು ಏನದ ಗಂಡನ ಕಡೆ ಕಟ್ಟಿಸ್ಕೊಳ್ಳೋದ್ರಿ, ಇಲ್ಲ ಅಂದ್ರೆ ಅತ್ತೆ ಕಡೆ ಮತ್ತು ತಾಯಿ ಕಡೆ ಕಟ್ಟಿಸ್ಕೋಬೇಕ್ರಿ. ಈ ದಾರ ಗಂಡನ ಕಡೆ ಕಟ್ಟಿಸ್ಕೊಂಡ್ರು ಒಳ್ಳೇದು, ಇಲ್ಲ ಅಂದ್ರೆ ಅತ್ತೆ ಮನೆಯೊಳಗೆ ಅತ್ತೆ ಮಾವ ಇರ್ತಾರಲ್ಲ, ಅತ್ತೆ ಕಡೆ ಹಿರಿಯರ ಕಡೆ ಕಟ್ಟಿಸ್ಕೊಂಡ್ರು ನಡೀತದ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಕ್ಷತ್ರಾರತಿ ಬೆಳಗುವಿನ ನಮ್ಮ ನಕ್ಷತ್ರ ಗುರುವಿನ ಶಿವ ಪಾರ್ವತಿಗೆ ನಕ್ಷತ್ರಾರತಿ ಬೆಳಗುವಿನ, ನಕ್ಷತ್ರಾರತಿ ಬೆಳಗುವಿನ ನಮ್ಮ ನಕ್ಷತ್ರ ಗುರುವಿನ ಶಿವ ಪಾರ್ವತಿಗೆ ನಕ್ಷತ್ರಾರತಿ ಬೆಳಗುವಿನ.